ಫೈನಲಿ ಗಣೇಶ ಮನೆಗೆ ಬಂದಾಯಿತು. ಹಾಂ, ಬರಲ್ವಾ? ನಾನು ಬರಲ್ಲಂತೆ, ಬಾಲ ಅಲ್ಲಾಡಿಸ್ತವನೆ. ಸೊ ಗೈಸ್ ನೋಡಿ, ಇದೆ ನಮ್ಮ ಮನೆಯ ಪುಟ್ಟ ಗಣೇಶ.
ನಿಂತ್ಕೊಂಡು
ನೋಡ್ದನ ಲಕ್ಕಿ?
ಹ್ಞೂ
ಗಣೇಶ ನೋಡ್ದನ?
ಈ ಕಡೆ ಬಾಗ್ಲ ಹತ್ರ ಕುತ್ಕೊಂಡು ನೋಡ್ತಾ ಇದ್ದ.
ಹ್ಞೂ
ನಾನು ಫೋಟೋ ತಕೊಳಣ ಅಂತಿದ್ದೆ.
ಅಲ್ಲೋಡು, ಮುಚ್ಕೊಬಿಡ ಕಣ್ಣು.
ಈ ಕಡೆ ನೋಡು.
ಇಲ್ಲಿ ನೋಡಿಲ್ಲಿ.
ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you thank you same to you. ಶುಭಾಶಯಗಳು. ಕಾಲ್ ಕಾಲಲ್ಲಿ ಹೊಡಿತೀಯಾ?
ಹಂಗ್ ಹಂಗ್ ನೀನ್ ಹಂಗ್ ಮಾಡಿದ್ರೆ.
ಕಾಲಲ್ಲಿ ಹೊಡಿತೀಯಾ? ಓಕೆ ಗೈಸ್, ಸೊ ಗಣಪನ ಈಗ ವಿಸರ್ಜನೆ ಸಮಯ.
ವಿದ್ಯಾ ಗಣಪತಿಗೆ ಜೈ. ವಿಸರ್ಜನೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to ನಮ್ಮ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನೆಲ್. ಸೊ ಇವತ್ತು ಗಣೇಶ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ನಮ್ಮ ಮನೇಲಿ ಕೂಡ ಪುಟ್ಟ ಗಣೇಶನ ಕೂರಿಸ್ತಾ ಇದ್ದೀವಿ. ಇವಾಗ ಹೋಗಿ ಗಣೇಶನ ತಗೊಂಡು ಕರ್ಕೊಂಡು ಬರಬೇಕು. ಸೊ let's go, ಇವಾಗ ಹೋಗಿ ಗಣೇಶನ ಕರ್ಕೊಂಬರೋಣ. Let's go. ಗಣಪನ ಮನೆಗೆ ಕರ್ಕೊಂಡು ಬರ್ತಾ ಇದ್ದೀರಿ. ಮಾತಾಡೇನಾದ್ರು.
ಜೈ ಗಣಪ. ನಿಂತಿರ್ತಾನಲ್ಲ, ಸ್ವಲ್ಪ ಅರಶಿನ ಕುಂಕುಮ ಇದಕ್ಕೆ ಹಾಕ್ಬಿಟ್ಟು.
ಸೊ ಫೈನಲಿ ಗಣೇಶ ಮನೆಗೆ ಬಂದಾಯಿತು. ಇದೆ ನೋಡಿ ನಮ್ಮ ಪುಟ್ಟು ಗಣೇಶ. ಬರಲ್ಲ? ಬರಲ್ವಾ? ನಾನು ಬರಲ್ಲಂತೆ, ಬಾಲ ಅಲ್ಲಾಡಿಸ್ತವನೆ. ಸೊ ಇವಾಗ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಮ್ಮ ಲಕ್ಕಿ ಮಲಗಿದ್ದಾನೆ. ಲಕ್ಕಿ,
ಗಣಪತಿ
ಗಣೇಶ ನೋಡಿ ಬಾರೋ. ಗಣಪ ಬಂದೈತೆ, ಬಾ ಬಾ ಬಾ, ಗಣೇಶ ತೋರಿಸ್ತೀನಿ ಬಾ.
ಬಾರ ಮಗ,
ಬಾರೋ ಬಾ ಬೇಗ. ಬರಲ್ಲ?
ನೋಡ್ಬ ಗಣಪತಿ ನೋಡ್ಬ.
ಬಾ ಎದ್ದು. ಬೋ ಎದ್ದು, ಬೋ ಎದ್ದು, ಬೋ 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 ಎದ್ದು ಬಾ.
ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you thank you same to you.
Jai Ganesha. Ganapati Bappa Morya.
ಇವಾಗ ನಮ್ಮ ಮಮ್ಮಿ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಗಣಪತಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.
ನೋಡಿ, ಇದೆ ನಮ್ಮ ಮನೆಯ ಪುಟ್ಟ ಗಣೇಶ. ನಮ್ಮನೆ ಪೂಜೆ ಎಲ್ಲ ಆಯಿತು. ಇವತ್ತು ನಮ್ಮ ಮನೇಲಿ ಹೇಗೆ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋಲ್ಲಿ ತೋರಿಸ್ಕೊಡ್ತೀನಿ. Keep watching till the end and don't miss to subscribe. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸೊ that ಇದೇ ರೀತಿ ಇನ್ಮೇಲೆ ಡೈಲಿ ವೀಡಿಯೋಸ್ ಹಾಕೋಕ್ಕೆ, ಡೈಲಿ ಇಲ್ಲ ಅಂದರೂ at least two days once videos ಹಾಕೋಕ್ಕೆ ಟ್ರೈ ಮಾಡ್ತೀನಿ. And keep supporting. ಇದು ನಮ್ಮನೆ ಹಬ್ಬದ ಊಟ. ನಾವು ಈ ಸತಿ ಒಬ್ಬಟ್ಟು ಮಾಡಿರಲಿಲ್ಲ, ಒಬ್ಬಟ್ಟು ಬದಲು ಕರ್ಗಡ್ಬು ಮಾಡಿದ್ವಿ. ಕಡುಬು ಇಷ್ಟ ಅಲ್ವಾ ಗಣಪಗೆ, ಸೊ ಕರ್ಗಡ್ಬು.
ನಿದ್ದೆ ಆಗಿಲ್ಲ ಅವನಿಗೆ ಇವತ್ತು ಪಾಪ ಸರಿಗೆ.
ಆರ ಲಕ್ಕಿ
ಲೈಟ್ ಹಾಕು.
ಮಾಡಿದಾನೆ ನಿದ್ದೆ ತಿಂದನ ಲಕ್ಕಿ
ಇಲ್ಲ, ನಿದ್ದೆನೇ ಆಗಿಲ್ಲ. ಒಂದು ಹತ್ತು ನಿಮಿಷ ಮಲ್ಗೋದು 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 ಹೋಗೋದು.
ಅವನು ಹೋಗಿಲ್ವಾ ಗಣೇಶ ಹತ್ರ?
ಹ್ಞೂ, ನೋಡ್ದ,
ಇಟ್ಟಿರೋದು
ನೋಡಿದಾನೆ
ನಿಂತ್ಕೊಂಡು ನೋಡ್ದೆ.
ನೋಡ್ದೇನೋ?
ನಿಂತ್ಕೊಂಡು
ನೋಡ್ದಾನ ಲಕ್ಕಿ
ಹ್ಞೂ
ಆ ಡೋ- ಈ ಕಡೆ ಬಾಗ್ಲ ಹತ್ರ ಕುತ್ಕೊಂಡು
ಗಣೇಶ ನೋಡ್ದನ?
ಹ್ಞೂ
ನೋಡ್ತಾ ಇದ್ದ. ನಾನು ಫೋಟೋ ತಕೊಳಣ
ಅಲ್ಲೋಡು, ಮುಚ್ಕೊಬಿಡ ಕಣ್ಣು.
ಇಲ್ಲಿ ನೋಡಿಲ್ಲಿ, ನೋಡ್ದ ಗಣೇಶನ?
ಅಂತಿದ್ದೆ. ಈ ಕಡೆ ನೋಡು. ಯಾಕೆ ಗಣೇಶ?
ನೋಡ್ದಾ?
ಹ್ಮ್. ನಿದ್ದೆ ಪಾಪ ಅವನಿಗೆ.
ಗೈಸ್, ಹಬ್ಬ ಎಲ್ಲ ಮುಗೀತು. ಫುಲ್ ಬೆಳಿಗ್ಗೆಯಿಂದ ಕಂಟಿನ್ಯೂಸ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, I was busy. ಇವಾಗ ಗಣೇಶನ ಬೀಳ್ಕೊಡುಗೆ ಮಾಡ್ತಾಯಿದ್ದೀವಿ.
ಗಣೇಶ ಜಯ ಗಣೇಶ, ವಿದ್ಯಾ ಗಣಪತಿಗೆ ಜೈ.
ಓಕೆ ಗೈಸ್, ಸೊ ಗಣಪನ ಈಗ ವಿಸರ್ಜನೆ ಸಮಯ.
ವಿಸರ್ಜನೆ.
ಸೊ ಇವಾಗ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ರೋಡಲ್ಲಿ ಗಣೇಶ, ನಮ್ಮ ಮನೆ ರೋಡಲ್ಲಿ ಗಣೇಶ ಇಟ್ಟಿದ್ದಾರೆ.
ಗಣಪತಿ
ಸೊ ಅಲ್ಲಿ ತಗೊಂಡೋಗಿ ಅಲ್ಲಿ ಇಡ್ತೀವಿ. ಸೊ ಅವರು ವಿಸರ್ಜನೆ ಮಾಡ್ಬೇಕಾದ್ರೆ ನಮ್ಮ ಗಣೇಶನ ಕರ್ಕೊಂಡೋಗಿ ವಿಸರ್ಜನೆ ಮಾಡ್ತಾರೆ.
ಜೈ ಗಣೇಶ.
ಸೊ ನೋಡಿ ಹೇಗಿದೆ ನಮ್ಮ ಗಣೇಶ.
ಸೂಪರ್ ಆಗಿದೆ.
Yeah, let's go. Bye bye Ganesha. Bye from our Ganesha. ನಮ್ಮ ಗಣೇಶ ಕೊಡುವಂದನು ನಿಮ್ಮೆಲ್ಲರಿಗೂ ಬಾಯ್. ಲಕ್ಕಿಯಿಂದ ನಿಮ್ಮೆಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾಲ್ ಕಾಲಲ್ಲಿ ಹೊಡಿತ್ಯಾ?
ಹಂಗೆ ಹಂಗೆ ನೀನು ಹಂಗೆ ಮಾಡಿದ್ರೆ ಅವನಿಗೆ ಕತ್ತು ಇದು ಮಾಡಿ ಮಸಾಜ್ ಮಾಡೋ ಸುಮ್ಮನೆ ಇರ್ತಾನೆ ಅವನು.
ಕಾಲಲ್ಲಿ ಹೊಡಿತ್ಯಾ? ಹ್ಞೂ, ಸುಮ್ಮನೆ ಇರ್ತಾನೆ.
ಹ್ಞೂ.
ಎಸ್, ಹಬ್ಬ ಎಲ್ಲ ಮುಗೀತು. ಈ ಒಂದು ವಿಡಿಯೋನ ಎಂಡ್ ಮಾಡೋಂಥ ಸಮಯ ಕೂಡ ಬಂತು. ಹಬ್ಬ ಎಲ್ಲ ಚೆನ್ನಾಗಾಯಿತು. ನಿಮ್ಮ ಮನೇಲಿ ಕೂಡ ಎಲ್ಲರೂ ಮನೇಲೂ ಹಬ್ಬ ಚೆನ್ನಾಗಾಯಿತು ಅಂತ ಭಾವಿಸ್ತೇನೆ. ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್
ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
and also please don't forget to subscribe to ನಮ್ಮ ಕತೆ ನಿಮ್ಮ ಜೊತೆ YouTube channel.
YouTube channel. Bye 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 bye.
Bye bye.